ಪ್ರೀತಿ, ಪ್ರೀತಿ, ಪ್ರೀತಿ.
ಅಣ್ಣ, ಅದಕ್ಕೆ ಸ್ನಾನ ಮಾಡ್ತೈತೆ.
ಓ ಸರಿ ಕಣವ, ಹ್ಞೂ ತಕೋ, ಅದಕ್ಕೆ ಬತ್ತೆ ಕೊಡು.
ಏನಣ್ಣ?
ಡ್ರೈ ಫ್ರೂಟ್ಸು ಕಣವ.
ಹ್ಞೂ ಸರಿ ಅಣ್ಣ, ಆಯಿತು.
ಸರಿ, ನಾನು ವಾಲ್ ತಕೊ ಬರ್ತೀನಿ. ಅಜ್ಜಿ ಫೋನ್ ಮಾಡಿತಾ?
ಅದೇನೋ ಗೊತ್ತಿಲ್ಲ, ನನಗೆ ಮಾಡಿಲ್ಲ, ಅದಕ್ಕೆ ಮಾತಾಡ್ತಿತ್ತು.
ಹ್ಞೂ ಸರಿ ಸರಿ, ಯಾವಾಗ ಬಂದದಂತೆ?
ಅದು ಯಾವಾಗ ಬಂದದ ಗೊತ್ತಿಲ್ಲ.
ಸರಿ ಕಣವ, ಆಯಿತು, ಅದಕ್ಕೆ ಬತ್ತೆ ಕೊಡು.
ಹ್ಞೂ ಸರಿ ಅಣ್ಣ, ಆಯಿತು. ಏನವ ಅದು? ಡ್ರೈ ಫ್ರೂಟ್ಸು ಕಣಮ್ಮ, ಕೊಡಿಲಿ ತಿನ್ನದ. ಅಯ್ಯೋ ನಿನ್ನ ಮಗ ಕಣಮ್ಮ, ಸೊಸೆ ತಂದು ಕೊಟ್ಟಿರೋದು ನಮ್ಗಲ್ಲ. ಯಾಕೆ ನಾವು ತಿನ್ನಂಗಿಲ್ವಂತ ಅವಳೆ ತಿನ್ಬೇಕಂತ ಯಾರಂಗಂದವರು? ಅಲ್ಲ ಕಣಮ್ಮ, ಬಂದ ತಕ್ಷಣ ಪ್ರೀತಿ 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 ಅಂತ ಕೂಗುದ ಅಣ್ಣ. ಕೂಗಿದ್ರೆ ಅವಳು ಸ್ನಾನ ಮಾಡ್ತದೆ ಅದಕ್ಕೆ ಅಂತ ಅಂದೆ. ಹಂಗಂದಿದ್ಕೆ ಕೈ ಕೊಟ್ಬಿಟ್ಟು ನಿಮ್ಮ ಅತ್ತೆ ಕೈಲಿ ಕೊಡು ಅಂತನಲ್ಲ, ನಾನು ತಿನ್ಕೊಬಿಡ್ತೀನ ಬರ್ಬಂದಿತ್ತದ ನನಗೆ. ಪರವಾಗಿಲ್ವಲ್ಲ, ಅವನುವೇ ಸುಮಾರಾಗಿ ಬಂದವನೇ. ಯಾಕೆ ಅವಳು ಹಬ್ಳೆ ತಿನ್ಬೇಕಂತ, ನೀನು ತಿನ್ನಂಗಿಲ್ವಂತ? ಮಗಿಗೆ ತಿನ್ಸು ಅಚ್ಚುಕಟ್ಟಾಗಿ. ಏನೇನು ಅವಳಿಗೇನು ಆ ಥರ ಆಗಿಲ್ಲ. ಓ ಏನು 2 ತಿಂಗಳಿಗೆ ಏನು ಈಗಲೇ ಎತ್ತಿ ಗುಡ್ಡೆ ಹಾಕ್ಬಿಡ್ತಾಳೆ ನಂಗೆ ಆಡ್ತಾ ಕುಂತವನಲ್ಲ. ಹ್ಞೂ ಪರವಾಗಿಲ್ವಲ್ಲ, ತಿನ್ಸು ಮಗಿಗೆ. ಅಯ್ಯೋ ಬೇಡ ಹಾಕಮ್ಮ, ಬೇಡ ಕತೆ. ಹ್ಞೂ ಬೇಡ ಬಿಡು, ಸುಮ್ಮನೆ ಯಾಕೆ ಬೇಕು ಆಮೇಲೆ ತಿನ್ಕೊಬಿಟ್ರು ಗಿನ್ಕೊಬಿಟ್ರು ಅಂದ್ಬಿಟ್ಟು ಅದು ಯಾಕೆ ಬೇಕು ಏಳ್ಗಿಳಿ ಅವಳು. ಇದೊಳೆ ಸರಿ ಐತಿ, ನಾನು ಅಪ್ಪನ ಮನೆ ತತ್ಕೊ ಒತ್ಕೊ ಬೈದಾಳ. ಇವ್ನು ನನ್ನ ಮಗ ತಂದರೆ ಯಾತ್ರಲ್ಲಿ ತಂದನು, ನಮ್ಮ ದುಡ್ಡಲ್ಲಿ ತಂದು ತರೋದು. ಪರವಾಗಿಲ್ಲ, ತಗೊಂಡು ತಿನ್ನವ ನೀನು ಅಂತ ಅಂದಾನ ಇವನು. ಓ ಏನು ಅವಳೆ ಒಬ್ಳೆ ತಿನ್ಬೇಕಂತ, ಮನೇಲಿರೋರು ಯಾರು ತಿನ್ಬೇಡ್ದಂತ. ನೋಡಿ ಯಾವ ಬುದ್ಧಿ ಕಲ್ತವನೆ ಅಂತ. ಪರವಾಗಿಲ್ಲ, ಅವನುವೇ ಸುಮಾರಾಗಿ ಬುದ್ಧಿ ಕಲ್ತವನೆ ನೋಡು. ಅವ್ರು ಇರ್ತಿರೋ ಅವ್ರಿಗೆ ಹೆಚ್ಚು ಅಲ್ವಾ? ಹ್ಞೂ ಬಿಡು, ಪರವಾಗಿಲ್ಲ ಬಿಡಮ್ಮ, ಇನ್ನು ಏನು ಮಾಡೋಕ್ಕಾದದ್ದು ಎಲ್ಲ ನಮ್ಮ ಹಣೆ ಬರ. ಹಣೆ ಬರ ಏನು ಮಾಡಕ್ಕೆ ಬಂದದ್ದು, ಸುಮ್ಮನೆ ಕೂತ್ಕೋ. ಕೇಳ್ತೀನಿ ಅವನ್ನ, ಯಾಕೆ ಹಿಂಗೆ ಮಾಡಿದೆ ನೀನು, ನಿನ್ನ ತಂಗಿ ತಿನ್ಬೇಡ್ದ ಅಂತ. ಅಮ್ಮ ಏನೋ ಈಗಲಾರು ಮನೆಗೆ ಬಂದು ಸೇರ್ಕೊಂಡು ಬಿಡು, ಪರವಾಗಿಲ್ಲ, ನಮ್ಮ ಮನೆ ಬರ ಸರಿಯಾಗಿದ್ದಿದ್ರೆ ಅವನೊಂದು ಮಾತಂತಿತ್ತಿಲ್ವಾ, ತಗೊಂಡು ತಿನ್ನವ ನೀನುವೇ ಅಂತ ಅನ್ಬೋದಾಗಿತ್ತಾನೆ, ಮಗಿಗೆ ತಿನ್ಸು ಅನ್ಬೋದಾಗಿತ್ತಾನೆ. ತಗೊಂಡೋಗಿ ಪ್ರೀತಿ ಕೊಡು ಅಂತ ನೋಡು ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಓ ಕರ್ಮ. ಅಯ್ಯೋ ಬುಡವ ಸಿಕ್ಕಿಲ್ಲ, ಇನ್ನು ಏನು ಮಾಡೋಕ್ಕಾದದು? ಇನ್ನು ಮಾತಾಡಿದ್ರೆ ನೋಡು, ಮಾತಾಡಿದ್ರು ಅಂತಾರೆ ಏನು ಎರ್ತಿ ಹಾಲಿ ಎತ್ತಿದ್ದು ಗುಡ್ಡೆ ಹಾಕ್ಬಿಡೋಳೇನೋ ಅನ್ನಂಗೆ ಆಡ್ತಾನೆ. ಏನು ಸೀಮ್ಗಿಲ್ ಬಸ್ರಿ ಆಗೋಳೆ ಅಂತ, ಬಸ್ರಿ ಆಗ್ಬಾರ್ದಾಗಿದ್ದಾಳ ಯಪ್ಪ ಅಂತೆ ಮಳ್ಳಿರಿಗೆ ಕಾಲಕ್ಕನವ ಇವತ್ತು. ನೋಡು ಹೆಂಗೆ ನೋಡ್ಕೊಂಡು ನನ್ನ ಮಗ, ನಿಜವಾಗ್ಲೂ ಹೊಟ್ಟೆ ಉರಿತದೆ ಅವ್ನು ನೋಡ್ಕೊಳ್ಳೋದು ನೋಡಿದ್ರೆ. ನಿನ್ನ ಗಂಡ ಮುಂಡೆ ಮಗ ಬಸ್ರಿ ಅಂತ ಗೊತ್ತಾದ ತಕ್ಷಣ ಮಗ ತಗ್ಸಕ್ಕೆ ನೋಡ್ದೆ ನೋಡು ಅಂತ್ಯವ್ರ ಮುಂದ್ಗಡೆ ಇವನು ಯಾವ ಥರ ಇದ್ದನು ಅಂತ. ಅಯ್ಯೋ ಎಲ್ಲ ಹಣೆ ಬರಕತ್ ಬಿಡು, ಏನು ಮಾಡೋಕ್ಕಾಗಿಲ್ಲ. ಏನು ದಾಳಿಂಬೆಹಣ್ಣು ಸೇಬಿನಣ್ಣು ಎಲ್ಲನೂ ಕೂದಿ ಕೂದಿ ಕೊಡ್ತಾನೆ ತಿನ್ನಕ್ಕೆ ಕಣಮ್ಮ, ಒಸಿ ಕೊಡಕ್ಕಿಲ್ಲ. ಯಾವಾಗ ಮಗಿ ಕೊಟ್ಟನೋ ಇಲ್ವಾ, ಕೊಟ್ಟ ಮಗಿಗುವೆ ಏನು ಕುತ್ಕೊಂಡು ಕುಯ್ದು ಕುಯ್ದು ತಿನ್ನಿಸ್ತಿದೆ. ಅಯ್ಯಪ್ಪ ದೇವ್ರೆ, ಏನು ಸೀಮ್ಗಿಲ್ದ ಇರ್ತೀಯಮ್ಮ, ಯಾರಿಗೂ ಹಂಗಾರೆ ಎರ್ತೀರೇ ಇಲ್ವಾ? ಎರ್ತೀರ ಮದುವೆ ಯಾರು ಸೀಮ್ಗಿಲ್ ಮದುವೆ ಆಗಿದ್ದಾನೆ ಇವನು? ಅಯ್ಯಪ್ಪ ಏನು ಹಿಂಗಾಡ್ತಾನಮ್ಮ, ಹೂವರು ಕಣಮ್ಮ ಭಾಳವ ಇವನು. ಅಲ್ಲ ನೋಡು, ಯಾವ ಹೂವನು ಅವನಿಗೆ ಇಂಪಾರ್ಟೆಂಟ್ ಅಲ್ಲ, ತಂಗಿನೂ ಇಂಪಾರ್ಟೆಂಟ್ ಅಲ್ಲ, ಎರ್ತಿನೇ ಇಂಪಾರ್ಟೆಂಟು. ಅಯ್ಯಯ್ಯೋ ಅವಳು ಇರೋದು ಏನು ಗಂಡು ಮಗಿನೇ ಇರ್ತಾಳೆ ಅಂತ ಹಂಗೆ ಆಡನೇನೋ. ಅವಳು ಇರೋದೇ ಹೆಣ್ಮಗ ಕತ್ ಹೋಗೋಳು ಮಕ ನೋಡ್ರು ಗೊತ್ತಾಕಿಲ್ವ, ಎಣ್ಣೆ ಇರೋದು ಕತೆ ಇಲ್ಲ ಗಂಡು ಗಿಂಡ ಆದದ್ದೇನೋ ಅಂತಂಗೆ ವಾಲಾಡು ವಾಲೆ ಕಳ್ಕತ್ತವನೇ ಕತೆ.
ಹೋಗು, ನೀನು ತಲೆಗೆಡ್ಸ್ಕೊಬೇಡ. ಅಲ್ಲ, ಆ ಪಾಟಿ ಪಾತ್ರೆ ನೀನ್ಯಾಕೆ ಬೆಳಗ್ಗೆ ಬೆಳಿಕತ್ತಳಪ್ಪ ಅವಳು. ನೀನ್ಯಾಕೆ ಬೆಳಿ ಕೊಟ್ಟಿಲ್ಲೇ? ಅಯ್ಯೋ, ಅದಕ್ಕೆ ಬೇಕಮ್ಮ, ಪುಕ್ಸಟೆ ತಿನ್ಕೊಂಡು ಅವ್ರು ಎಂತಾರೆ ಅಂದ್ಬಿಟ್ಟು ಪಾತ್ರೆ ಬೆಳಿ ಕೊಡ್ತೀನಿ ಕಣಮ್ಮ ನಾನು. ಬೆಳಿಕತ್ತಳ ಅಂತ ಹಾಕು. ಅವನಿದ್ದಾಗ ಬೆಳಗಂಗೆ ಅದನ್ನ ಇದು ಮಾಡಕ್ಕೆ ಬಟ್ಟಾಡು. ಯಾರು ಇಲ್ದೆ ಹೋದಾಗ ಸುಮ್ಮನಿರು ನೀನು. ಯಾರು ಇದ್ದಾಗ ಮಾಡೋಳಂಗೆ ಆಡು. ಆಗ ಸರಿ ಆಯ್ತದ ನೀನು. ಸರಿ ಅಮ್ಮ, ಹಂಗೆ ಮಾಡ್ತೀನಿ ಬಿಡು. ನಿಖಿತಾ, ನಿಖಿತಾ, ಏನವ ಅದು? ಅದಕ್ಕೆ ಅಣ್ಣ ಡ್ರೈ ಫ್ರೂಟ್ಸ್ ತಕಟ ತಕೊಳ್ಳಿ. ಅಯ್ಯೋ ತಿನ್ನು, ಮುಗಿ ಕೊಡು, ಅತ್ತೆಗೂ ಕೊಡು, ತಿನ್ಲಿ. ಅಯ್ಯೋ, ಅಣ್ಣ ನಿಮ್ಗೋಸ್ಕರ ತಂದಿರೋದು, ತಕೊಳಕ್ಕೆ ತಗೊಳ್ಳಿ, ತಿನ್ನಿ. ಅಯ್ಯೋಲೇ, ಅದಕ್ಕೆ ಮಗ ತಿನ್ಸಕ್ಕಾಯ್ತು, ಮಗಿಗೆ ತಿನ್ಸ್ಲೇ. ಇದಕ್ಕೆ ಹಿಂಗಡಿ ಇನ್ನು ನಿಖಿತಾ. ಸರಿ ಕದ್ಬಿಡು, ಮಗಿಗೆ ತಕೊಂಡ್ ತಿನ್ಸು. ಹಣ್ಣು ಗಿಣ್ಣು ಬೇಡ ಅಂತಂದಿದ್ದಾರೆ. ಮಗಿಗೆ ಒಂಚೂರು ರಸಗುಡ್ಕೊಳ್ಳಿ. ಏನು ಮಗ ಒಣಿಕಂಡಂಗೆ ಅದೇ. ತಕೊಂಡು ತಿನ್ಸು ಡ್ರೈ ಫ್ರೂಟ್ಸ್ ಎಲ್ಲ ಮಡಿಕೊಂಡು. ಅಯ್ಯೋ, ನಾನು ತಿನ್ನಿಸ್ತೀನಿ ಕಣತ್ತೆ, ನಾನು ತಿನ್ಬೇಕಾರೆಲ್ಲ ಹಂಗೆ ಕಾಯಿಲೆ ಆಯ್ತದೆ ಮಗ. ಏನು ಒಂದಿಷ್ಟು ಕಾತ್ರಕದೆ ತಿನ್ಸು ಅಚ್ಚುಕಟ್ಟಾಗಿ. ಎತ್ಕೊಂಡು ತಿನ್ನಿಸ್ಲೇ ಒಂದಿಷ್ಟ. ಏನು ಬೇಡ ಅಂದಿದಾರ, ತಿನ್ಸ್ಬೇಡಿ ಅಂದಿದಾರ? ಅಯ್ಯೋ, ಯಾಕತ್ತಂಗನ್ನವ, ತಿನ್ಸ್ಲಿ ಬಿಡಿ ಪಾಪುಗೆ, ನಾನೇ ತಿನ್ನಿಸಿದ್ನಲ್ಲ ಅವನಿಗೆ. ಅಯ್ಯೋ, ಯಾಕೆ ಬೇಕು ತಕೊಳಕ್ಕೆ? ಅಣ್ಣ ಅದಕ್ಕೆ ಕೈ ಕೊಡು ಅಂತೂ ತಕೊಳ್ಳಿ ನೀವು. ತಕೊಳ್ಳಿ, ತಿನ್ನೋಗಿ ಮಡಿಕೊಂಡು. ತಕವ ನಿಖಿತ, ತಕೋ ಅಕ್ಕ, ಮಗು ಮಗಿಗೂ ತಿನ್ಸೋ ಅವನಿಗೆ. ಅಯ್ಯೋ, ಬೇಡಕ ತೋಗತ್ಕೆ, ಬೇಡಕನ ಹೋಗಿ. ಅಣ್ಣ ಅದಕ್ಕೆ ಕೈ ಕೊಡು ಅಂತ ಅಂತು ಕತೆ. ಸರಿ, ಅಲ್ಲಿ ಮಡಗಿರ್ತೀನಿ, ತಗೊಂಡು ತಿನ್ಸವ, ಡಬ್ಬದಲ್ಲಿ ಇರ್ತವೆ. ತಿನ್ಸಕ್ಕಾಯ್ತು, ತಗೊಂಡು ಅವಳೆ ತಿನ್ಸು ತಿನ್ಸು ಅಂದಮೇಲೆ ತಕ ಬರೋಗು. ಅಯ್ಯೋ ಬೇಡ, ಸುಮ್ಮನಿರಮ್ಮ, ಅಣ್ಣ ಅದಕ್ಕೆ ಕೈ ಕೊಡು ಅಂದ್ಮೇಲೆ ಇನ್ಯಾಕೆ ಅವನಾಗ ಅಂದ್ಬಿಟ್ಟು ಅದಕ್ಕೆ ಅವ್ನು ಹೇಳ್ದಂಗೆ ಕೇಳಬೇಕು ಅಂತ ಇದ್ದದ. ತಕ ಬರೋಗು ನನಗೂ ನನಗೋಸಿಗೆ ಒಂದು ನಾಲ್ಕು ಮಡಗ್ಬಿಟ್ಟು ತಕಬ ಎಲ್ಲನೂ. ಅವಳೇನು ಹೇಳಕ್ಕೆ ಹೋಯ್ತಿದ್ಲ, ಏನು ಅವಳು ಹಬ್ಳೆ ತಿನ್ಬೇಕಂತ. ಇವೆಲ್ಲ ಆಟಗಳ ನಮ್ಗೆ ಅಂಡಿರಂಗೆ ಆಡ್ನಿಲ್ಲ ಕಣವ. ಏನು ಹಿಂಗೆ ಆಡೋದು ಹಿಂಗೆ, ಏನು ಸೀಮ್ಗಿಲ್ದೆ ಎರ್ತಿ ಕಟ್ಕೊಂಡಿವ್ನಿ ಅಂದ್ಬಿಟ್ಟು. ಅಯ್ಯಪ್ಪ, ಸರಿಯಾಗಿ ಆಡ್ತಾನೆ ಮಾತ್ರ ನಿಮ್ಮ ಅಣ್ಣ. ಅಯ್ಯಪ್ಪ, ಅಯ್ಯೋ, ಏನೋ ಅದೃಷ್ಟ ಮಾಡೋಳೆ ನೋಡಮ್ಮ, ನೋಡು. ಎಲ್ಲೆಲ್ಲಿ ತಿರ್ಕೊಂಡು ನಿಂತಿದ್ವೋ, ಹೇಳೋರಿಲ್ಲ ಕೇಳೋರಿಲ್ಲ. ಆದ್ರೂ ಅಣ್ಣ ಎಷ್ಟು ಚೆನ್ನಾಗಿ ನೋಡ್ಕೊತಾನೆ ಅಂದ್ಬಿಟ್ಟು. ಅಯ್ಯೋ, ಎಷ್ಟು ದಿವ್ಸ್ಕೊಂಡು ನೋಡ್ಕೊಂಡು ನಾವು ನೋಡಕ್ಕಾಯ್ತದ ಹೋಗು. ಹಿಂಗೆಲ್ಲ ಆಡೋರು 4 ದಿವ್ಸ ನಾಟಕ ಆಡ್ತಾರೆ, ಆಮೇಲಿಂದ ತೋರಿಸ್ತಾರ ಅವ್ರು ಅಸಹ್ಯ. ಅವ್ವ ಅಂತಾರೆ ನಿಮ್ಮ ಅಪ್ಪ ಹೊಲ್ತಕ್ಕೆ ಊಟ ಥರ ಕೇಳ್ತು, ಒಂಚೂರ ಬಾಕ್ಸ್ಗೆ ಹಾಕೊಡವ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು, ಹಾಕೊಟ್ಟ ನೀರು.
ಲೇ, ಏನು ಮಾಡ್ತಾಯಿದ್ದಿ? ಅಲ್ಲ, ಹೊಲ್ತಕ್ಕೆ ಊಟ ತಕ ಅಂತ ನೀವು ನಿನಗೆ.
ಅಯ್ಯೋ, ಈಗ ಹಾಕ ಬರೋದ ಹಾಕಿಸ್ಕೊಳ್ಳೋದ ಅಂದ್ಬಿಟ್ಟು ಬಾಕ್ಸ್ಗೆ ಹಾಕೋಗವ ಅಂತ ಅಂತಿದೆ. ಒಂಚೂರು ಲೇಟಾಗಿ ಮಾಡಿದ್ರು ಕತೆ, ಸುಮ್ಕಿರಿ.
ಏನು ಲೇಟಾಗಿ ಮಾಡೋರು? ಓದ್ಲಂತೆ ಮಾಡ್ಕೊಬರಕಾಯ್ತಿಲ್ವಾ?
ಅಯ್ಯೋ, ಮಾಡಬೇಡ್ದ್ರಿ, ಮಾಡ್ತಿದ್ಲು, ಇಷ್ಟ ಗಂಟೆ ಆಯ್ತು, ಇನ್ನೇನು ಮಾಡೋಕ್ಕಾದದು? ಬನ್ನಿ, ಊಟ ಮಾಡಿ ಬನ್ನಿ, ಹೋಗವ ಹಾಕೊಂಡೋಗವ ಅಪ್ಪನಿಗೆ.
ಎದ್ದಿ ಹೊಲ್ತಾಗ ಬರ್ಬೇಕು ತಾನೆ ನೀನು ಮತ್ತೆ? ಮನೇಲಿ ಕುತ್ಕೊಂಡು ಏನು ಮಾಡ್ತಿದ್ದೀನಿ ನೀನು? ಎದ್ದಿ ಹೊಲ್ತಾಗ ಬಂದಿರಾಯ್ತಿಲ್ವಾ?
ಅಯ್ಯೋ ಸುಮ್ಮನಿರಿ, ಆಯಿತು. ಏನು ಹಿಂಗೆ ಕೈಯ ಕೈ ಅಂದಿರಿ ನೀವು? ಏನು ಕುಂತಿದ್ದನ್ ನಾನು? ಒಳ್ಳೆ ಕುಂತಿರೊಳಗೆ ಹೇಳ್ತಿರಲ್ಲ, ಹಂಗೆ ಹೇಳ್ತಿರಲ್ಲ. ಎದ್ದಿ ಬಟ್ಟೆ ಒಗ್ದೆ, ಆ ಪಾಟಿ ಪಾತ್ರೆ ಇದ್ದು ಇಬ್ರು ಸೇರ್ಕೊಂಡು ಬಿಡಿಕೊಂಡು ಮನೆ ಒರೆಸ್ತಾ, ಇವತ್ತು ಹಬ್ಬ ವಾರ ಅಲ್ವಾ ಅಂದ್ಬಿಟ್ಟು ಇನ್ನೇನೇನೇನು ಹಂಗೆ ಕುಂತಿದ್ದವ.
ಮನೇಲಿ ಮಾಡ್ಕೋತಾರಪ್ಪ. ನಿಖಿತಾ ಇಲ್ವಾ, ಮಾಡ್ಕೊಡ್ತಾಳೆ. ನೀನು ಕಡ್ದು ಬರ್ಬೇಕು ತಾನೆ ಹೊಲ್ತಕ್ಕೆ? ಬಿಸಿಲು ಮಕ ತೋರಕ್ಕಾಕಿಲ್ವೇನೋ?
ಮನೇಲಿ ನಿಕ್ಕಿತ್ನೆ ಎಲ್ಲನೂ ಮಾಡಿ ಅಲ್ಲಿ ಸತ್ತೋಗ್ಬಿಡ್ಬೇಕು ನನ್ನ ಮಗಳು. ಆಗ ನಿಂಗೆ ಸಮಾಧಾನ ಆಗೋದು. ಅವಳು ಬಸ್ರಿ ಬಸ್ರಿ ಅನ್ಕೊಂಡು ಈಚೆ ಕಡ್ಡಿ ತೆಗ್ದು ಆಚೆ ಕಡಿಗೆ ಮಾಡ್ಬೇಕಿಲ್ಲ, ಎಲ್ಲನೂ ಇವಳೆ ಮಾಡಬೇಕು. ನಿಂಗೇನು ಮಕ್ಕದ ಮೇಲೆ ಕಣ್ಣಿಲ್ವಾ? ಹೆಂಗೆ ಆಡ್ತೀಯಲ್ಲ ನೀನು? ಮಕ್ಕದ ಮೇಲೆ ಕಣ್ಣಿಲ್ವಾ ಹೇಳು? ಎಲ್ಲನೂ ಎಣ್ಣೆ ಮಾಡಿ ಸಾಯ್ಬೇಕಾ? ಒಳ್ಳೆ ಹೆಂಗೆ ಆಡ್ತೀರಿ ನೋಡಿ.
ಮಾಡಿದ್ರೇನು ಕೆಲಸವ ಮನೇಲಿ? ಏನು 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 ಹೊಲ್ತಕ್ಕೋ ಕೆಲಸ ಮಾಡು ಅಂತ ಹೇಳಿದ್ವಾ? ಮನೇಲಿ ಅಷ್ಟೋ ಇಷ್ಟೋ ಮಾಡ್ಕೊಡ್ಬೇಕು. ಬಸ್ರು ಹೆಂಗ್ಸ್ತಾನೆ ಅವಳಿಗೆ ಆತದ? ಏನು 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 ಕಡ್ದು ಕಟ್ಟ್ಯಾಕರಂಗೆ ಮೂರು ಜನ ಬೇಕಾ ಮನೆ ಕೆಲಸ ಮಾಡೋಕ್ಕೆ?
ಅಯ್ಯೋ, ಈಗ ಬರೋದ ಅನ್ಕೊಂಡಿದ್ದಕ್ಕ, ಸುಮ್ಮನಿರಿ ಆಯಿತು. ಈಗ ಏನೀಗ ಹೊಲ್ತಕ್ಕೆ ತರೋನು, ಇಲ್ಲೇ ಊಟ ಮಾಡಿರ.
ಹೋಗಿ ಹಾಕ ಬರೋಕೆ ಒಂಚೂರ ಹೊಸಿ ಸಿಟಿಗೆ ಹೊಟ್ಟು ಬರ್ಬೇಕು ಕತ್ ನಾನು.
ಸರಿ ಆಯಿತು. ಅಲ್ಲಕ್ಕನ್ ಮರೆಯ ಹೆಣ್ಗೆ ಏನೋ ಕೈಯನ್ ಕೈ ಅಂತೀಯಲ್ಲ ಪಾಪ ನನ್ನ ಮಗಳಿಗೆ. ಕೆಟ್ಟು ಬಂದದೆ ಅಂದ್ಬಿಟ್ಟು ಹಂಗೆ ಎಲ್ಲವ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಚಂದವ ಮರೆಯ ಹೇಳ್ತೀಯಲ್ಲ ನೀನು. ಬೇಜಾರು ಮಾಡ್ಕೊಳಕ್ಕಿಲ್ವ ನಿಖಿತಾ? ಒಳ್ಳೆ ಹಂಗಾಡ್ತೀರಿ ನೋಡು. ನಾನು ಇರೋದ್ಕಿಂತ ಕೈಯನ್ ಕೈಯ ಅಂತ ನಮ್ಮ ಅಪ್ಪ ಅನ್ಕೊಳಕ್ಕಿಲ್ವಾ? ಹೊಸಿ ನಗ್ನಗಿತ ಮಾತಾಡಕ್ಕಾಯ್ಕಿಲ್ವ? ಮಕನು ಯಾವತ್ತೂ ಏನೋ ಕಳ್ಕೊಂಡಾಗ ಮಾಡ್ಕೊಂಡು ಕುತ್ಕೋತೀರಿ ಅಲ್ಲ.
ಯಾಕೆ, ಏನು ಏನು ಕಡ್ದು ಕಟ್ಟ್ಯಾಕಳ ಮನೇಲಿ ಮಾಡಬೇಕು. ಅವೇನು ಬಸ್ರಿ ಹೆಂಗ್ಸು ಅದಕ್ಕೆ ಮಾಡೋಕ್ಕಾಗದ? ಮಾಡ್ಕೊಡ್ಲಿ ಹೇಳಿ, ಏನಾದದು ಒಂಚೂರು ಕೆಲಸ ಮಾಡ್ಕೊಟ್ರೆ. ನೀನು ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತೀಯ ಕಲೆ ಕಾಂದವ್ದವ್ರಿಗೆ.
ಸರಿ ಬುಡಿ, ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ.
ಏನು ಚೆನ್ನಾಗಂದ ನಿನ್ನ ಹೆಂಗಂದರು? ಕೂತ್ಕೊ ಬಾಯಿ ಮುಚ್ಕೊಂಡು. ಹೇಳಿ ಹೇಳಿ ನೀನು ಅವೆಣ್ಣ ಅರ್ಗೆಡ್ಸ್ಬೇಡ ನೀನು. ಮಾಡ ಹೆಣ್ಣುವೆ ಹೋಗು ಅಲ್ತಕ್ಕೆ. ಹೋಗ್ಬಿಟ್ಟು ಹೊಸಿಯ ಮೇಗ್ಲದಲ್ಲಿ ಹೊಸಿ ಕಳೆದೇ ಕಿತ್ತಾಕ್ಬಿಡು. ನಾನು ಒಂಚೂರು ಸಿಟಿಗೆ ಹೋಗ್ಬಿಟ್ಟು ಔಷಧಿ ತಗೊಬರ್ಬೇಕು, ಹೋಗ್ತೀನಿ.
ಈಗ ಹೋಗೋಣ, ನಾಳೆ ಎದ್ದೋದ್ರ ಆಯ್ಕಿಲ್ವಾ?
ಈಗ ನಾನು ಬೋರೋ ಹೊತ್ತಿಗೆ ಮಾತ್ರವ ಮೇಗ್ಲಲ್ಲ ಕಿತ್ತಾಕ್ನಿ ನಾನು. ಸುಮ್ಕೆ ನಾನು ಹೇಳ್ತೇವ್ನಿ ನಿನಗೆ ಹೇಳ್ದ ಬೈಲ್ ಮುಣಕ ಒಳ್ಳೆ ಕಾಳು ಬಿದ್ದ ಕೂತವಳೆ.
ಸರಿ ಆಯಿತು, ಹೋಯ್ತೀನಿ, ಸುಮ್ಮನಿರಿ, ಬೈಬೇಡಿ.
ಒಬ್ಬೊಬ್ರು ಬೈತದೆ ಆಮೇಲೆ.
ಸರಿ ಆಯಿತು ಬುಡಿ. ಮಗ ಬಾತ್ಕೆ ಅಪ್ಪನಿಗೆ ಒಂಚೂರು ಉಪ್ಪಿನಕಾಯಿ, ಮೊಸರು ಎಲ್ಲ ಹಾಕ ಬಾ.
ಮೊಸರು ಬಜ್ಜಿ ಮಾಡಿಲ್ವಾ?
ಇಲ್ಲ ಕತೆ, ಮೊಸರಲ್ಲೇ ಊಟ ಮಾಡಿ.
ಅದೇನೋ ಏನು ಕುಡ್ದು ಕಟ್ಟಿ ಆಡ್ತೀರಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.